ರೈತ ಮಿತ್ರರೇ, ಇವತ್ತಿನ ದಿವಸ ತಾಳಿದವನು ಬಾಳಿಯಾನು ಎನ್ನುವ ಗಾದೆ ಮಾತಿನಂತೆ ನಾನು ನನ್ನ ತೋಟದಲ್ಲಿ ತಾಳೆಗಳನ್ನು ಬೆಳೆದು ಇವತ್ತು ಫಸಲು ಪಡಿತಾ ಇದ್ದೀನಿ. ಸುಮಾರು 3 ವರ್ಷ 8 ತಿಂಗಳು ಈ ಗಿಡ ನಾಟಿ 3 ವರ್ಷ 8 ತಿಂಗಳಾಗಿದೆ. ಇವಾಗ ಈ ರೀತಿಯಾಗಿ ನನ್ನ ಗಿಡಗಳಲ್ಲಿ ಫಸಲು ಸಿಗ್ತಾ ಇದೆ. ಸುಮಾರು ಒಂದು ಮರಕ್ಕೆ 3, 4, 5 ಗೊನೆಗಳು ಹಣ್ಣಾದ ಗೊನೆ ನೋಡಿ, ಇದು 10 kg ಸುಮಾರು ಒಂದು 3 ಗೊನೆಗಳಿವೆ. ತುಂಬ ಖರ್ಚು ಕಡಿಮೆ, ಇದರಲ್ಲಿ ಸಂಪಾದನೆ ಜಾಸ್ತಿ. ಇವಾಗ ಒಂದು ಟನ್ನಿಗೆ 16,226 ರೂಪಾಯಿ ಇದೆ ಈ ತಿಂಗಳು ಬೆಲೆ. ಪ್ರತಿ ತಿಂಗಳು 1 ರೂಪಾಯಿ 2 ರೂಪಾಯಿ ಸ್ವಲ್ಪ ಕಡಿಮೆ, ಹೆಚ್ಚು ಕಡಿಮೆ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಫಸಲು ಯಥೇಚ್ಛವಾಗಿ ಬರೋದ್ರಿಂದ 1 ರೂಪಾಯಿ ಕಡಿಮೆ ಆಗಿರುತ್ತೆ. ಅಂದರೆ 15,000 ರೂಪಾಯಿ ಕ್ವಿಂಟಲ್ವರೆಗೂ ಸಿಕ್ಕೇ ಸಿಗುತ್ತೆ. ಸುಮಾರು 4 ಎಕರೆಯಲ್ಲಿ ನಾನು ಈ ರೀತಿ ತಾಳೆ ಕೃಷಿಯನ್ನು 2021ರಲ್ಲಿ ಕೊರೋನಾದಲ್ಲಿ ನನಗೆ ಈ ಬೆಳೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಕ್ತು. ನೋಡಿ, ಇದೆಲ್ಲ ಫಸಲು ಬಂದಿರುತ್ತೆ. ಇದರಲ್ಲಿ ಇದು ಗಂಡು ಹೂಗಳು. ಈ ಮರಕ್ಕೆ ನೀರು ಮತ್ತು ಗೊಬ್ಬರ ಏನಾದರೂ ಕಡಿಮೆ ಸಿಕ್ಕರೆ ಆ ರೀತಿ ಒಂದು ಗಂಡು ಹೂ ಆಗುತ್ತೆ. ಇಲ್ಲ ಅಂದ್ರೂ ಕೂಡ ಒಂದೊಂದು ಸಲ ಬರುತ್ತೆ. ಯಾಕಂದರೆ ಪರಾಗಸ್ಪರ್ಶವಾಗಲೂ ಆ ಗಂಡು ಹೂಗಳ ಅವಶ್ಯಕತೆ ಇದೆ. ಸುಮಾರು 10ರಿಂದ 12 ಅಡಿ ಮರಗಳು ಬೆಳೆದಿವೆ. ಪ್ರತಿ ಮರದಲ್ಲೂ 2-3 ಗೊನೆಗಳು ಸಿಕ್ಕೇ ಸಿಗುತ್ತೆ. ಕನಿಷ್ಠ ಏನೂ ಇಲ್ಲಾಂದ್ರೆ ಒಂದಾದ್ರೂ ಗೊನೆ ಸಿಗುತ್ತೆ. ಸುಮಾರು 228 ಗಿಡಗಳಲ್ಲಿ ಈ ರೀತಿಯಾಗಿ ಬಂದಿದೆ. ಮಧ್ಯದಲ್ಲಿ ನಾನು ಈಗ ಗಜಬಂತ ಒಂದು ಬೀಜ ತರಿಸ್ಬಿಟ್ಟು ತೊಗರಿಯನ್ನು ನಾಟಿ ಮಾಡಿದ್ದೀನಿ. ಸುಮಾರು ಒಂದು ಅಡಿಗೆ ಒಂದೊಂದಂತೆ ಬೀಜಗಳನ್ನು ಸಾಲಿನ ಸಾಲಿಗೆ 8 ಅಡಿ, ಬೀಜದಿಂದ ಬೀಜಕ್ಕೆ ಹಾಕಿ ಮಧ್ಯದಲ್ಲಿ ಕೂಡ ನಾವು ಬೆಳೆ ತೆಗೆದು. ಹೋದ ವರ್ಷ ನಾನು ಜವೆ ಗೋಧಿಯನ್ನು ಬೆಳೆದಿದ್ದೆ. ಅದಕ್ಕೆ ಮೊದಲ ವರ್ಷ ಕಡಲೆ, ಅದಕ್ಕೆ ಮೊದಲ ವರ್ಷ ತೊಗರಿಯನ್ನು ಬೆಳೆದಿದ್ದೆ. ಈ ರೀತಿಯಾಗಿ ಮಧ್ಯದಲ್ಲಿ 3 ವರ್ಷ ನಾನು ಆರಾಮವಾಗಿ ಬೆಳೆಯನ್ನು ತೆಗಿಬೋದು. ಯಥೇಚ್ಛವಾಗಿದೆ ನೋಡಿ. ಒಟ್ಟು ಸುಮಾರು 4 ವರ್ಷಕ್ಕೆ ಬರುವಂಥ ಫಸಲು ನನಗೆ 3 ವರ್ಷಕ್ಕೆ ಈ ತಿಂಗಳು ಕಟಾವು ಮಾಡಿದ್ರೆ ಈ 2-3 ದಿವಸ ನಾನು ಕಟಾವು ಮಾಡಬೇಕು. ಅತ್ಯಂತ ಹಣ್ಣಾಗಿರೋ ಹಣ್ಣುಗಳು ಈ ರೀತಿ ಗೊನೆಯಿಂದ ತಾನಷ್ಟಕ್ಕೆ ತಾನೇ ಉದುರಿ ಬೀಳುತ್ತೆ. ಇದು ನೋಡಿ, ಇದರಲ್ಲಿ ಕೂಡ 2-3 ಗೊನೆಗಳು ಹಣ್ಣಾಗಿದೆ. ರೈತರು ಖರ್ಚು ಕಡಿಮೆ, ಪ್ರತಿ ತಿಂಗಳು ಸಂಪಾದನೆ. ನೋಡಿ, ಇದರಲ್ಲಿ 6 ಗೊನೆಗಳಿದೆ. ಹಣ್ಣಾಗಿರೋದೇ 6 ಗೊನೆ. ನೋಡಿ, 1 ಇದು, 2, 3, ಆ ಸೈಡ್ 3 ಇದೆ. ಈ ರೀತಿ 6-8 kg ಬರುವಂಥದ್ದು. ಕನಿಷ್ಠ ನನ್ನ ಮರಗಳಿಗೆ ಒಂದು ಮರಕ್ಕೆ ಇವಾಗ 300 ರೂಪಾಯಿ ಕಡಿಮೆ ಅಂದರೂ 300 ರೂಪಾಯಿ ನನಗೆ ಸಂಪಾದನೆ ಸಿಗ್ತದೆ. ನೋಡಿ, ಇದರಲ್ಲಿ ಸುಮಾರು 15 ಗೊನೆಗಳಿವೆ. ಇವೆಲ್ಲ ಬರೋ ತಿಂಗಳು ಬರುತ್ತೆ. ಹೋದ ತಿಂಗಳಲ್ಲಿ ಇದರಲ್ಲಿ ಸುಮಾರು 6 ಗೊನೆಗಳು ಕಟ್ ಮಾಡಿದೆ ನಾನು ಹೋದ ತಿಂಗಳು. ಇವಾಗ ಮತ್ತೆ ಬಂದಿದೆ. ಅಂತರ ಬೆಳೆಯಾಗಿ ನಮಗೆ ರೈತರಿಗೆ 3 ವರ್ಷ ಏನು ಮಾಡೋದು ಅಂತ ಕೈ ಕಟ್ಟಿ ಕೂಡುವ ಬದಲು ಮಧ್ಯದಲ್ಲಿ ಏನಾದರೂ ಬೆಳೆಗಳನ್ನು ಮಾಡಿಕೊಂಡ್ರೆ ಆಗುತ್ತೆ. ಹೆಚ್ಚು ಕ್ರಿಮಿನಾಶಕವನ್ನು ನಾನು ಸಿಂಪಡಣೆ ಮಾಡಿಲ್ಲ. ಈ ಕಡೆ ಜಮೀನುಗಳ ಆಳುಗಳಿಂದ ನಾನು ಮಧ್ಯದಲ್ಲಿರುವ ಕಳೆಯನ್ನು ಕೀಳಿಸ್ತಾ ಇದ್ದೀನಿ. ಸುಮಾರು ಈ ತೊಗರಿಯಿಂದನೇ ಒಂದು ಕನಿಷ್ಠ ಒಂದು 30,000ರಿಂದ 40,000 ರೂಪಾಯಿ ನಾನು ಸಂಪಾದನೆ ಮಾಡೋದು. ಆಳುಗಳು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಮಧ್ಯದಲ್ಲಿ ಹೋಗಿರೋ ಮರಗಳನ್ನು ಮತ್ತೆ ನಾಟಿ ಮಾಡಿದ್ದೀನಿ. ನೋಡಿ, ಈ ರೀತಿ ತೊಗರಿ ಬೆಳೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ನೀರು ಕಟ್ಟೋಕ್ಕೇನು ಅನುಕೂಲ ಆಗುತ್ತೆ. ಪ್ರತಿ ಮರದಲ್ಲಿಯೂ ಸುಮಾರು ಒಂದು ಮರದಿಂದ ಕನಿಷ್ಠ 30 kg. ನೋಡಿ, ಹಣ್ಣಾಗಿರೋದೆಲ್ಲ ಉದುರು ಬೀಳ್ತಿದೆ. ರೈತರು ಇದ್ರ ಬಗ್ಗೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿಗೂ ಕೂಡ ಇದರಲ್ಲಿ ಒಂದು 30 kg ನನಗೆ ಫಸಲು ಸಿಕ್ಕಿತ್ತು, ಗೊನೆಗಳು ಬಂದಿದೆ. ತೋಟಗಾರಿಕೆ ಇಲಾಖೆಯಿಂದ ನಮಗೆ ಮಾಹಿತಿ ಬರುತ್ತೆ, ಇಂಥ ದಿವಸ ನೀವು ಗಾಡಿ ಬರುತ್ತೆ ಕಟಾವು ಮಾಡಿ. 3F oil ಕಂಪ್ನಿಯವ್ರು ಬಂದು ನೇರವಾಗಿ ನಮ್ಮ ಹಣ್ಣು ನೋಡಿ ಹೇಗಿದೆ. ತುಂಬ ಕಡಿಮೆ ಖರ್ಚಲ್ಲಿ ನಾವು ಪ್ರತಿ ತಿಂಗಳು ಒಂದು 10ರಿಂದ, ಸದ್ಯಕ್ಕೆ ನನಗೆ 10,000ರಿಂದ 12,000 ರೂಪಾಯಿ ಬರ್ತಾಯಿದೆ. ಖರ್ಚು ಒಂದು 2,000-2,500 ರೂಪಾಯಿ ಹೋದರೆ ನನಗೆ ಪ್ರತಿ ತಿಂಗಳು 9,000 ರೂಪಾಯಿ. 9,000 ಅಂದರೆ 10 ತಿಂಗಳು ಲೆಕ್ಕ ಹಾಕ್ಕೊಂಡ್ರೆ 90,000, 1 ಲಕ್ಷ ರೂಪಾಯಿ ಬಂತು ನನಗೆ. 1 ಲಕ್ಷ ಇದರಲ್ಲಿ ಯಾವುದೇ ಖರ್ಚು ತೆಗೆದು ಬೇರೆ ಯಾವ ಬೆಳೆಯಲ್ಲೂ ನಾನು ಅಷ್ಟು ತೊಗೊಂಡಿಲ್ಲ ಇದುವರೆಗೂ. ಪ್ರತಿ ತಿಂಗಳು ಕಾಸು ಬರೋದ್ರಿಂದ ಸಂಸಾರಕ್ಕೆ ಏನೂ ತೊಂದರೆ ಆಗಲ್ಲ. ಆದ್ದರಿಂದ ಮಧ್ಯದಲ್ಲಿ ಈ ರೀತಿ ಏಲಕ್ಕಿ ಬಾಳೆ ಕೂಡ ನಾಟಿ ಮಾಡ್ಬೋದು. ಯಥೇಚ್ಛವಾಗಿ ಬಂದಿದೆ ಏಲಕ್ಕಿ ಬಾಳೆ. ಗುಂಪು ಬಾಳೆಯಾಗಿ ಅದನ್ನು ಪರಿವರ್ತನೆ ಮಾಡಿಕೊಂಡ್ರೆ ಪ್ರತಿ ತಿಂಗಳು ಕನಿಷ್ಠ ಪ್ರತಿ ತಿಂಗಳು 1,000ರಿಂದ ಈ ಒಂದು ಗುಂಪಿಂದ ನಾನು ಪ್ರತಿ ತಿಂಗಳು 1,000 ರೂಪಾಯಿ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ. ನೋಡಿ, ಸುಮಾರು 2 ಅಡಿಯಿಂದ 2.5 ಅಡಿವರೆಗೂ ಇದ್ರದ್ದು ದಿಣ್ಣೆ ಬಂದಿದೆ. ನೋಡಿ, ದಪ್ಪ ಇದೆ, ಸುಮಾರು 2.5 ಅಡಿ ಇದೆ. 2.5 ಅಡಿ ಹೈಟು 12ರಿಂದ 13 ಅಡಿ ಬರುತ್ತೆ. ನೋಡಿ, ಇಲ್ಲಿ ಕೂಡ ಒಂದು ಗೊನೆ ಬಂದಿದೆ. ಸುಮಾರು 60 ರೂಪಾಯಿಗೆ ಒಂದು ಡಜನ್, KG 50 ರೂಪಾಯಿದಂಗೆ ಯಾರು ಕಣ್ಣು ಮುಚ್ಚಿ ತೊಗೊಂಡು ಹೋಗ್ತಾರೆ. ಫಸಲು ಚೆನ್ನಾಗಿ ಬರುತ್ತೆ. ಮಧ್ಯದಲ್ಲಿ ಈ ರೀತಿ ನಾನು ಇದನ್ನ ಕಂಟಿನ್ಯೂ ಮಾಡಿದ್ದೀನಿ. ಎಲ್ಲೋ ಅಲ್ಲಿ ಅಲ್ಲಿ ಒಂದೊಂದು ಕಡೆ ನಾನು ಬಾಳೆ ಗಿಡಗಳನ್ನು ಹಾಕಿ ಅದರಿಂದ ಕೂಡ ಸಂಪಾದನೆ ಬರ್ತಾಯಿದೆ. ಮನೆ ಖರ್ಚಿಗಾಗುತ್ತೆ. ನೋಡಿ, ಇಲ್ಲೊಂದು ಮರದಲ್ಲಿ ಎಷ್ಟು ತುಂಬಿದೆ ಹಣ್ಣು.
ಪ್ರಾರಂಭದಲ್ಲಿ ಎಲ್ಲರೂ ನನ್ನನ್ನು ಇದು ನಮ್ಮ ನಾಡಲ್ಲಿ ಬೆಳೆಯಲ್ಲ, ಇದು ಯಾಕೆ ಹಾಕಿದ್ದು ಅಂತ ಎಲ್ಲರೂ ನನ್ನನ್ನು ಹೀಯಾಳಿಸಿದ್ದೆ, ನಮ್ಮ ಅವಮಾನ ಕೂಡ ಮಾಡಿದರು. ನಾನು ಇದಕ್ಕೆ ಅದಕ್ಕೂ ಜಗ್ದೇನೆ, ನೋಡೋಣ ಏನಾಗುತ್ತೆ, ಪ್ರಯತ್ನ ಅಂತೂ ಮಾಡ್ತಾಯಿದ್ದೀವಿ ಅಂಥೇಳಿ ಮಾಡಿ ನನಗೆ ತೋಟಗಾರಿಕೆ ಇಲಾಖೆಯವರು ತುಂಬ ಬೆಂಬಲ ಕೊಟ್ಟರು. ನೀವು ಯಾರ ಮಾತು ಕೇಳಬೇಡಿ, ಚೆನ್ನಾಗಿರುತ್ತೆ ಅಂತ. ನೋಡಿ ಹೆಂಗಾಗಿದೆ ಕೂಡ. ಈ ರೀತಿ ಪ್ರತಿ ಮರದಲ್ಲೂ ಫಸಲು ಬಂದು ಈ ಸಲ ಒಂದು 7ರಿಂದ 8 ಕ್ವಿಂಟಲ್ ಬರ್ಬೋದು. ಹತ್ರ ಹತ್ರ 1 ಟನ್ ಬಂದರೆ ನನಗೆ 16,000, 10ರಿಂದ 12,000 ರೂಪಾಯಿ ಈ ಸಲ ಖಂಡಿತ ಬಂದೇ ಬರುತ್ತೆ. ಮಧ್ಯದಲ್ಲಿ ತೊಗರಿ ಹಾಕಿದ್ದೀನಿ, ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ, ಆರಾಮಾಗಿ ಇದ್ರ ಬೆಳೆ ಇದರಷ್ಟು ಇದು ಬರುತ್ತೆ. ಇವತ್ತೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ ರೈತರು. ಇದು ನನ್ನ ತೋಟ ಬಂದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬ ಅಂತ ಗ್ರಾಮ. ನಾನು ಉಪಕಸುಬಾಗಿ ಕೃಷಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ವೃತ್ತಿಯಲ್ಲಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ, ಜೊತೆ ಜೊತೆಗೆ ಇದೊಂದು ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ. ರಜಾ ದಿನಗಳಲ್ಲಿ ಮಾತ್ರ ನೋಡ್ಕೋತೀನಿ, ಬೇರೆ ಟೈಮಲ್ಲಿ ಕೂಲಿಯವರಿಂದ ಕೆಲಸಗಳನ್ನು ಮಾಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೃಷಿಕ.